RCB ವಿಜಯೋತ್ಸವದ ಸಂದರ್ಭದಲ್ಲಿ 11 ಜನ ಏನು ಕಾಲ್ತುಳಿತಕ್ಕೆ ಒಳಗಾಗಿ ಸಾವನ್ನಪ್ಪಿದ್ರು. ಈ ವಿಚಾರದಲ್ಲಿ ದಿನಕ್ಕೆ ಒಂದು ರೀತಿಯಾದಂಥ ಸುಳ್ಳುಗಳನ್ನ ಸನ್ಮಾನ್ಯ Siddaramaiah ನವರು ಹೇಳ್ತಾ, ಜಾತಿ ಗಣತಿಯ ವಿಚಾರದಲ್ಲಿ ಹೈಕಮಾಂಡಿನ ಕಾಲ್ತುಳಿತಕ್ಕೆ ಒಳಗಾಗಿದ್ದಾರೆ. ಕಳೆದ 10 ವರ್ಷಗಳಿಂದ ತಾವೇ ಮಾಡಿದಂಥ ಕಾಂತರಾಜು ಆಯೋಗದ ವರದಿ ಮತ್ತು ತನಗೆ ಅಪಾಯ ಆಗಿದೆ ಅಂತ ಅನ್ನಿಸ್ದಾಗ ಎಲ್ಲ ಸಂದರ್ಭದಲ್ಲೂ ಕೂಡ ಜಾತಿ ಗಣತಿ ಜಾತಿ ಗಣತಿ ಅಂತೇಳಿ 100 ಬಾರಿ ಕರ್ನಾಟಕದ ಜನರಿಗೆ ಹೇಳ್ತಾ, ಇವತ್ತು ದತ್ತಾಂಶದಲ್ಲಿ ವ್ಯತ್ಯಾಸ ಆಗಿದೆ ಅನ್ನುವ ಕಾರಣವನ್ನ ಹೈಕಮಾಂಡ್ ಹೇಳಿದ ತಕ್ಷಣನೇ ಈ ವರದಿಯನ್ನ ಕಸದ ಬುಟ್ಟಿಗೆ ಹಾಕುವಂತ ಪ್ರಯತ್ನವನ್ನ ಮುಖ್ಯಮಂತ್ರಿಗಳು ಮಾಡಿರುವಂತದ್ದು ಕರ್ನಾಟಕದ ಜನತೆಗೆ ಮಾಡಿದಂತ ದ್ರೋಹ ಅಂತ ನಾನು ಅನ್ಕೊಳ್ತೇನೆ. ರಾಷ್ಟ್ರವ್ಯಾಪಿ ಜಾತಿ ಗಣತಿ ನಡಿಬೇಕು ಅಂತೇಳಿ ಸ್ವತಃ ಕಾಂಗ್ರೆಸ್ ಒಂದು ಕಡೆ ಹೇಳ್ತಾ ಇದೆ, ಇನ್ನೊಂದು ಕಡೆ ನಿನ್ನೆ ಮುಖ್ಯಮಂತ್ರಿಗಳನ್ನ ಉಪಮುಖ್ಯಮಂತ್ರಿಗಳನ್ನ ಡೆಲ್ಲಿಗೆ ಕರೆಸಿ ಮತ್ತೊಂದು ಜಾತಿ ಗಣತಿಯನ್ನ ಮಾಡಬೇಕು ಅಂತೇಳಿ ಸೂಚನೆಯನ್ನ ಕೊಟ್ಟು ಯಾವುದೋ ರಾಜಕೀಯ ಒತ್ತಡಕ್ಕೆ ಒಳಗಾದಂತೆ ಅನ್ಕೊಳ್ತಾ ಈ ಜಾತಿ ಗಣತಿ ವರದಿಯನ್ನ ಇವತ್ತು ಕಾಂಗ್ರೆಸ್ ಕಸದ ಬುಟ್ಟಿಗೆ ಹಾಕಿರುವಂತದ್ದು Siddaramaiah ನವರಿಗೆ ಬಹಳ ದೊಡ್ಡ ಪ್ರಮಾಣದ ಮುಖಭಂಗವನ್ನ ಹೈಕಮಾಂಡೇ ಮಾಡಿದೆ ಅಂತ ನಾನು ಅನ್ಕೊಳ್ತೇನೆ. 2014-15ರಿಂದ ಆರಂಭವಾದಂತಹ ಈ ಜಾತಿ ಗಣತಿಯ ವಿಷಯ ಸುಮಾರು 165 ಕೋಟಿ ರೂಪಾಯಿಯನ್ನ ರಾಜ್ಯದ ಜನರ ತೆರಿಗೆ ಹಣದ ಮುಖಾಂತರವೇ ಇದನ್ನು ಭರಿಸಿದ್ರು. ಕಳೆದ 10 ವರ್ಷಗಳಲ್ಲಿ ಬೇರೆ ವಿಷಯಗಳಿಗಿಂತ ಹೆಚ್ಚು ಇದೇ ವಿಷಯವನ್ನ Siddaramaiah ನವರು ಪದೇ ಪದೇ ರಾಜ್ಯದ ಜನರಿಗೆ ಹೇಳ್ತಾ ಇದ್ರು. ಮತ್ತು ಜಾತಿ ಗಣತಿಯ ವರದಿಯ ಅನುಷ್ಠಾನ ಮತ್ತು ಆ ವರದಿಯ ಅದು ನನ್ನ ಬದ್ಧತೆ, ನಾನಿದನ್ನ ಮಾಡೇ ಮಾಡ್ತೇನೆ ಅಂತ ಹೇಳ್ತಾ ಇದ್ರು.
ಕಳೆದ 2-3 ಕ್ಯಾಬಿನೆಟ್ಟಿನ ಹಿಂದೆ ಅವರು ಹೇಳಿದ್ರು, ಈ ಜಾತಿ ಗಣತಿಯ ವರದಿಯ ದತ್ತಾಂಶದಲ್ಲಿ ವ್ಯತ್ಯಾಸ ಆಗಿದೆ ಅಂತೇಳಿ ಬಿಜೆಪಿ ಹೇಳಿದಾಗ ಮತ್ತು ಸ್ವತಃ ಅವ್ರ ಪಕ್ಷದವರು ಉಳಿದಂತವ್ರು ತುಂಬಾ ಜನ ಇದರ ಬಗ್ಗೆ ಅನುಮಾನಗಳನ್ನು ವ್ಯಕ್ತ ಮಾಡಿದಾಗ ಅವರೇ ಸ್ವತಃ ಕ್ಯಾಬಿನೆಟ್ ಅಲ್ಲಿ ಹೇಳಿದ್ರು, 94% 95% ಇದು ಸರಿ ಇದೆ, ಈ ದತ್ತಾಂಶದಲ್ಲಿ ಯಾವುದೇ ವ್ಯತ್ಯಾಸಗಳಿಲ್ಲ ಅನ್ನುವಂಥ ಮಾತನ್ನ ಸ್ವತಃ ಮುಖ್ಯಮಂತ್ರಿಗಳು ಕ್ಯಾಬಿನೆಟ್ ಅಲ್ಲಿ ಹೇಳಿದ್ದನ್ನು ಕೂಡ ಉಲ್ಲೇಖ ಮಾಡಿದ್ರು. ಆದರೆ ಇವತ್ತು ಏಕಾಏಕಿ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಕಾರ್ಯದರ್ಶಿಗಳು ಹೇಳಿದ ತಕ್ಷಣನೇ ದತ್ತಾಂಶ ಸರಿ ಇಲ್ಲ, ಆ ಕಾರಣಕ್ಕೋಸ್ಕರ ಈ ವರದಿಯನ್ನ ಕೈ ಬಿಡಬೇಕು ಅಂತಂದಾಗ ಒಂದು ಮರು ಶಬ್ದವನ್ನ ಮಾತಾಡದೆ ಹೈಕಮಾಂಡಿನ ಎದುರು ಬೆಕ್ಕಿನ ಮರೆಯಂತೆ ಕುಳಿತುಕೊಂಡು ವಾಪಸ್ ಬಂದಿರುವಂತದ್ದು ಹಿಂದುಳಿದ ವರ್ಗಕ್ಕೆ ಮಾಡಿದಂತ ಅನ್ಯಾಯ ಇದು. ತನಗೆ ಅಪಾಯ ಆದಾಗ ಒಬಿಸಿ, ತನಗೆ ಅಪಾಯ ಆದಾಗ ಜಾತಿ ಗಣತಿ, ತನಗೆ ಅಪಾಯ ಆದಾಗ ಒಳ ಮೀಸಲಾತಿಯನ್ನ ಪದೇ ಪದೇ ಉಲ್ಲೇಖಿಸ್ತಾ ಇದ್ದಂತ ಮುಖ್ಯಮಂತ್ರಿಗಳು ಇವತ್ತು ಬೆಕ್ಕಿನ ಮರಿಯಂತೆ ರಾಷ್ಟ್ರದ ಹೈಕಮಾಂಡಿನ ಮುಂದೆ ಅದನ್ನು ಒಪ್ಪಿಕೊಂಡು ನಂತರ ನಾನಿದನ್ನ 90 ದಿನದೊಳಗೆ ಮತ್ತೊಂದು ವರದಿಯನ್ನ ಮಾಡ್ತೇನೆ ಎನ್ನುವಂಥದ್ದನ್ನು ಹೇಳಿರುವಂತದ್ದು ಅತ್ಯಂತ ಹಾಸ್ಯಾಸ್ಪದವಾದಂತಹ ಸಂಗತಿ. ಇದು ಕಾಂತರಾಜು ವರದಿನೋ, ಇದು ಜಯಪ್ರಕಾಶ್ ಹೆಗಡೆ ವರದಿಯೋ, ಇದು ಶೈಕ್ಷಣಿಕ ಸಮೀಕ್ಷೆಯೋ, ಇದು ಆರ್ಥಿಕ ಸಮೀಕ್ಷೆಯೋ, ಇದು ಜಾತಿ ಗಣತಿನೋ, ಈ ಎಲ್ಲ ಹತ್ತಾರು ಗೊಂದಲಗಳ ಬಗ್ಗೆ ಒಮ್ಮೆಯೂ Siddaramaiah ಸ್ಪಷ್ಟೀಕರಣವನ್ನ ಕೊಡಲಿಲ್ಲ. ಈಗ ಇದನ್ನ ಕೈ ಬಿಟ್ಟಿದೀವಿ ಅಂತಂದ್ರೆ 165 ಕೋಟಿ ರೂಪಾಯಿ ಖರ್ಚು ಮಾಡಿದ್ದಕ್ಕೆ ಯಾರು ಹೊಣೆ? ಇದಕ್ಕೆ ಯಾರನ್ನ ಹೊಣೆಗಾರನಾಗಿ ನೀವು ಮಾಡ್ತೀರಿ? ಈಗ ಹೊಸ ಸಮೀಕ್ಷೆ ಅಂತಂದಾಗ ಅದಕ್ಕೆ ತಗುಲುಕುವಂತ ವೆಚ್ಚಕ್ಕೆ ಯಾರು ಹೊಣೆಗಾರನ ಮಾಡ್ತೀರಿ? ಅಂದ್ರೆ ರಾಜ್ಯದ ತೆರಿಗೆ ಹಣವನ್ನ ನಿಮಗೆ ಖುಷಿ ಬಂದಂತೆ ಬೇಕಾಬಿಟ್ಟಿ ಹೇಗೆ ಬೇಕಾದರೂ ನೀರಿನಲ್ಲಿ ಹೋಮ ಮಾಡಲಿಕ್ಕೆ ನೀವು ತಯಾರು ಮಾಡ್ಕೊಂಡಿದ್ದೀರಾ. ಹೊಸ ಸಮೀಕ್ಷೆಗೆ ಹಣ ಬಿಡುಗಡೆ ಮಾಡೋದಕ್ಕಿಂತ ಮುಂಚೆ ಈ 165 ಕೋಟಿ ರೂಪಾಯಿ ಖರ್ಚು ಮಾಡಿದ್ದಕ್ಕೆ ಯಾರು ಹೊಣೆ ಅನ್ನೋದನ್ನ ಹೇಳಿ. ಇದಕ್ಕೆ ಯಾರು ಜವಾಬ್ದಾರರು? ಈ ತೆರಿಗೆ ಹಣವನ್ನ, ತೆರಿಗೆ ಹಣದಕ್ಕೆ ಯಾರು ಜವಾಬ್ದಾರರು ಅನ್ನೋದನ್ನ ಹೇಳಿದ ನಂತರ ಹೊಸ ಸಮೀಕ್ಷೆಯ ಬಗ್ಗೆ ಆಲೋಚನೆಯನ್ನು ಮಾಡೋಣ. ಅದು ಬಿಟ್ಟು ತೆರಿಗೆ ಹಣವನ್ನ ಹೇಗೆ ಬೇಕಾದ್ರೂ ಮಾಡ್ತೀರಿ ಅಂತನ್ಲಿಕ್ಕೆ ಬಿಜೆಪಿ ಅದಕ್ಕೆ ವಿರೋಧವನ್ನು ವ್ಯಕ್ತ ಮಾಡುತ್ತೆ.